ಸಲಗ ಸಿನಿಮಾದ ನಂತರ ದುನಿಯಾ ವಿಜಯ್ ಅವರು ಮತ್ತೆ ಡೈರೆಕ್ಷನ್ ಕ್ಯಾಪ್ ತೊಟ್ಟು ಅಭಿನಯಿಸಿರುವಂತಹ ಭೀಮಾ ಸಿನಿಮಾದ ಟ್ರೈಲರ್ ನಿನ್ನೆ ಅದ್ದೂರಿಯಾಗಿ ರಿಲೀಸ್ ಆಯಿತು. ಇನ್ನು ಈ ಸಿನಿಮಾದ ಟ್ರೈಲರ್ ನೋಡಿದ್ರೆ ಈ ಸಿನಿಮಾ ಬ್ಲಾಕ್ ಬಸ್ಟರ್ ಹಿಟ್ ಆಗುವಂತಹ ಎಲ್ಲ ಸೂಚನೆ ತೋರಿಸ್ತಾ ಇದೆ. ಏನು ಕಳೆದ 6 ತಿಂಗಳಿಂದ ನಮ್ಮ ಕನ್ನಡ ಸಿನಿಮಾ ರಂಗದಲ್ಲಿ ಯಾವುದೇ ದೊಡ್ಡ ಸಿನಿಮಾಗಳು ಬಿಡುಗಡೆ ಆಗದಲೆ ಬರೀ ಕಹಿ ಘಟನೆಗಳಿಂದನೇ ಸಿನಿಮಾ ರಂಗ ತುಂಬಿತ್ತು. ಇನ್ನು ಈ ಭೀಮಾ ಚಿತ್ರದ ಬಿಡುಗಡೆ ಮುಖಾಂತರ ಆದರೂ ಸಿನಿಮಾ ಬ್ಲಾಕ್ ಬಸ್ಟರ್ ಹಿಟ್ ಆಗಿ ಆ ಶಕ್ತಿ ಮತ್ತೆ ಕನ್ನಡ ಚಿತ್ರರಂಗಕ್ಕೆ ಬರಲಿ ಅಂತ ಹೇಳ್ತಾ ಬನ್ನಿ ಈ ಪ್ರೋಗ್ರಾಮ್ ಶುರು ಮಾಡೋಣ. ನಿಮಗೆಲ್ಲರಿಗೂ dpt ಇನ್ ಕನ್ನಡ ಚಾನಲ್ಗೆ ಸ್ವಾಗತ. ಇನ್ನು ಈ ಸಿನಿಮಾದ ಟ್ರೈಲರ್ ನೋಡಿದ್ರೆ ಗೊತ್ತಾಗುತ್ತೆ, ಇದೊಂದು ಆಂಟಿ ಡ್ರಗ್ಸ್ ನ ವಿರುದ್ಧ ಹೋರಾಡಿರುವಂತಹ ಸಿನಿಮಾ. ಅದರಲ್ಲಿ ಬರ್ತಕ್ಕಂಥ ಇಬ್ಬರು ಗ್ಯಾಂಗ್ಸ್ಟರ್ಗಳು, ಒಬ್ಬ ಭೀಮಾ ಆದ್ರೆ ಮತ್ತೊಬ್ಬ ಡ್ರಾಗನ್, ಇವರಿಬ್ಬರ ನಡುವೆ ನಡೆಯುವಂತಹ ಗ್ಯಾಂಗ್ ವಾರ್ ಇರ್ಬೋದು. ಈ ಗ್ಯಾಂಗ್ ವಾರ್ನ ಮಟ್ಟ ಹಾಕಕ್ಕೆ ಇವರಿಂದ ಚೇಸ್ ಮಾಡುವಂತಹ ಪೊಲೀಸ್. ಇನ್ನು ದುನಿಯಾ ವಿಜಯ್ ಅವರು ಹಲವಾರು ವೇದಿಕೆಗಳಲ್ಲಿ ಇದೊಂದು ಸಾಮಾಜಿಕ ಕಳಕಳಿ ಇರುವಂತಹ ಸಿನಿಮಾ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಅವರು ಈ ಸಿನಿಮಾದಲ್ಲಿ ಡ್ರಗ್ಸ್ ನ ವಿರುದ್ಧ ಒಂದು ಗ್ಯಾಂಗ್ಸ್ಟರ್ ಮತ್ತೆ ರೌಡಿಸಮ್ ನ ಎಲಿಮೆಂಟ್ಸ್ ಇಟ್ಕೊಂಡು ಯಾವ ರೀತಿ ಹೋರಾಡಿರ್ಬೋದು ಅಂತ ಒಂದು ಕುತೂಹಲ ಇದೆ. ಹಾಗೆ ಈ ಟ್ರೈಲರ್ ನಲ್ಲಿ ಯೂತ್ಸ್ ಯಾವ ರೀತಿ ದಾರಿ ತಪ್ತಾ ಇದ್ದಾರೆ ಅಂತ ಬಹಳ ಚೆನ್ನಾಗಿ ತೋರಿಸಿದ್ದಾರೆ. ಡ್ರಗ್ಸ್ ಗೆ ಅಡಿಕ್ಟ್ ಆಗೋದಿರ್ಬೋದು, ವೀಲಿಂಗ್ ಮಾಡೋದಿರ್ಬೋದು, ಹೀಗೆ ಹಲವು ಅಂಶಗಳನ್ನ ಬಹಳ ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ. ಇನ್ನು ಸಿನಿಮಾದ ಬಿಗ್ಗೆಸ್ಟ್ ಸ್ಟ್ರೆಂತ್ ಅಂದ್ರೆ ಅದು ಚರಣ್ ಅವರ ಮ್ಯೂಸಿಕ್. ಚರಣ್ ಅವರ ಮ್ಯೂಸಿಕ್ ಬಗ್ಗೆ ಅಂತೂ ದೂಸರ ಮಾತೇ ಇಲ್ಲ. ಇನ್ನು ಈ ಸಿನಿಮಾದ ಎಲ್ಲ ಹಾಡುಗಳು ಕೂಡ ಅಷ್ಟೇ ಸಾಲಿಡ್ ಹಿಟ್ ಆಗಿದ್ದಾವೆ. ಹಾಗೆ ಈ ಚಿತ್ರದ ಮತ್ತೊಂದು ಆಸ್ತಿ ಅಂದ್ರೆ ಅದು ಮಾಸ್ತಿ ಅವರ ಡೈಲಾಗು. ಈ ಸಿನಿಮಾದ ತುಂಬಾ ಅವರಿಂದ ಖಡಕ್ ಮತ್ತೆ ಕಿಕ್ ಆಗಿರುವಂತಹ ಡೈಲಾಗ್ಗಳನ್ನ ಎಕ್ಸ್ಪೆಕ್ಟ್ ಮಾಡಬಹುದು. ಇನ್ನು ಸಿನಿಮಾದ ಆರ್ಟಿಸ್ಟ್ಗಳ ಬಗ್ಗೆ ಮಾತಾಡೋದಾದ್ರೆ ದುನಿಯಾ ವಿಜಯ್ ಅವರಿಂದ ಒಂದೊಳ್ಳೆ ಮಾಸ್ ಮತ್ತೆ ಪವರ್ಫುಲ್ ಪರ್ಫಾರ್ಮೆನ್ಸ್ ಬಂದಿರೋದಂತೂ ಪಕ್ಕ. ಏನು ಈ ಸಿನಿಮಾದ ಟ್ರೈಲರ್ ಅಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ, ಅವರು ಕೆಲವು ಸೀನ್ಗಳಲ್ಲಿ ಸ್ಟೈಲಿಶ್ ಆಗಿ ಕಾಣಿಸ್ಕೊಂಡಿದ್ದಾರೆ, ಮತ್ತೆ ಕೆಲವು ಸೀನ್ಗಳಲ್ಲಿ ಅಷ್ಟೇ ಭಯಂಕರವಾಗಿ ಕಾಣಿಸ್ಕೊಂಡಿದ್ದಾರೆ. ಇನ್ನು ಸಿನಿಮಾದ ಹೀರೋಯಿನ್ ಕೇವಲ ಒಂದ್ ಸೀನ್ ಅಲ್ಲಿ ಮಾತ್ರ ಕಾಣಿಸ್ಕೊಂತಾರೆ. ನೋಡ್ಬೇಕು ಈ ಸಿನಿಮಾದಲ್ಲಿ ಅವರ ಪರ್ಫಾರ್ಮೆನ್ಸ್ ಹೇಗಿದೆ ಅಂತ. ಈ ಸಿನಿಮಾದ ವಿಲನ್ ಆಗಿರುವಂತಹ ಡ್ರಾಗನ್ ಮಂಜು ಅವರು ಕೂಡ ಅಷ್ಟೇ ಖಡಕ್ ಆಗಿ ಕಾಣಿಸ್ಕೊಂಡಿದ್ದಾರೆ. ಈ ಸಿನಿಮಾದ ಬಿಡುಗಡೆಯ ನಂತರ ಅವರಿಗೆ ಇನ್ನೂ ಹೆಚ್ಚಾಗಿ ಅವಕಾಶಗಳು ಬರ್ಬೋದು. ಇನ್ನುಳಿದಂತೆ ರಂಗಾಯಣ ರಘು, ಅಚ್ಯುತ್ ಕುಮಾರ್, ಗೋಪಾಲ್ ದೇಶಪಾಂಡೆ ಹಾಗೆ ರಮೇಶ್ ಇಂದಿರಾ ಇವರಿಂದ ಕೂಡ ಅಷ್ಟೇ ಒಂದೊಳ್ಳೆ ಪವರ್ಫುಲ್ ಪರ್ಫಾರ್ಮೆನ್ಸ್ ನ ಎಕ್ಸ್ಪೆಕ್ಟ್ ಮಾಡಬಹುದು. ಇದಿಷ್ಟು ನಾನು ಟ್ರೈಲರ್ ನಲ್ಲಿ ಗಮನಿಸಿದಂತಹ ಅಂಶಗಳು. ಇದೇ ಭೀಮಾ ಸಿನಿಮಾ ಇದೇ ಆಗಸ್ಟ್ 9ರಂದು ಕರ್ನಾಟಕದಂತೆ ರಿಲೀಸ್ ಆಗ್ತಿದೆ. ಎಲ್ಲರೂ ಕೂಡ ಹೋಗಿ ಸಿನಿಮಾ ನೋಡಿ, ಹಾಗೆ ಸಿನಿಮಾ ಕೂಡ ಬ್ಲಾಕ್ ಬಸ್ಟರ್ ಹಿಟ್ ಆಗಲಿ ಅಂತ ಹೇಳ್ತಾ ಮುಂದೆ ಹೊಸ ಕಂಟೆಂಟ್ ನೊಂದಿಗೆ ಮತ್ತೆ ಬರ್ತೀನಿ. ಎಲ್ಲರಿಗೂ ನಮಸ್ಕಾರ.